ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೊಳ್ಳೇಗಾಲ ಮೀಸಲು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರಿಗೆ ಸಚಿವ ಸ್ಥಾನವನ್ನು ನೀಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ದೊಡ್ಡಿಂದುವಾಡಿ ಸಿದ್ದರಾಜು ಅವರು ಒತ್ತಾಯಿಸಿದ್ದಾರೆ. ಅವರು ಶನಿವಾರ ಯಳಂದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಈ ಕುರಿತಂತೆ ಅವರು ಮಾತನಾಡಿದರು.
ಕೆ ಸಿದ್ದರಾಜು, ದೊಡ್ಡಿಂದವಾಡಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಸಂಘಟನಾ ಸಂಚಾಲಕರು. ಮಾವಳ್ಳಿಯವರೊಟ್ಟಿಗೆ ನಾವು, ಮಾವಳ್ಳಿ ಶಂಕರವರೊಟ್ಟಿಗೆ ನಾವು ಕೆಲಸ ಮಾಡ್ತಾಯಿರೋರು. ಇವತ್ತು ನಾವು ಈ ಅಬ ಸೈಬಿನಲ್ಲಿ ಐಬಿನಲ್ಲಿ ಸಭೆ ಸೇರಿದ ಉದ್ದೇಶ, ನಮ್ಮ ಪುಟ್ಟಮಲ್ಲಯ್ಯನವರು, ಮದ್ದೂರು ಪುಟ್ಟಮಲ್ಲಯ್ಯನವರು ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಅವ್ರನ್ನ ಇವತ್ತು ನಾವು ನಮ್ಮ ಸಂಘಟನೆಗೆ ಬರಮಾಡ್ಕೊಂಡಿದ್ದೀವಿ. ಆ ಮೂಲಕ ನಾವು ಇವತ್ತು ಸರ್ಕಾರಕ್ಕೆ ನಾವು ಈಗಾಗಲೇ ನಾವು ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ. ಆ ಮೂಲಕ ನಾವು ಸರ್ಕಾರಕ್ಕೆ ಒತ್ತಡ ತರೋದು ಏನಂತ ಹೇಳಿದ್ರೆ, ಹಿಂದೆ ಬೀರಾಚಯ್ಯನವರು ಅನೇಕ ಗ್ರಾಮಗಳಲ್ಲಿ ನಮ್ಮ ಕಡೆನೂ ಕೂಡ ವಡಕೆಹಳ್ಳಿ ಇರ್ಬೋದು ಮತ್ತು ಕಿರಪಾತಿ ಇರ್ಬೋದು, ಸಿದ್ದನಪುರ, ಇನ್ನೂ ಅನೇಕ ಇಡೀ ಜಿಲ್ಲೆನಲ್ಲಿ
ಸಿದ್ದಯ್ಯನಪುರ. ಹ್ಞೂ.
ಅವರು ಅವ್ರ ಕಾಲದಲ್ಲಿ ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ. ಹಕ್ಕುಪತ್ರಗಳು ಕೊಟ್ಟು ಇದುವರೆಗೂ ಕೂಡ ಸರ್ಕಾರ ಅವ್ರಿಗೆ ಪೋಡಿ ಮಾಡಿಕೊಟ್ಟಿಲ್ಲ. ಇವ್ರ ಜಮೀನು ಅವ್ರು ಉಳ್ತಾರೆ, ಅವ್ರ ಜಮೀನು ಇವ್ರು ಉಳ್ತಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಅಂತಲೂ ಗೊತ್ತಿಲ್ಲ. ಹಕ್ಕುಪತ್ರದಲ್ಲಿ ಐದು ಎಕರೆ ಅದ, ಅಲ್ಲಿ ಒಂದು ಎಕರೆ ಉಳ್ತಾನೆ ಒಬ್ಬ, ಇನ್ನೊಬ್ಬ ಹತ್ತು ಎಕರೆ ಉಳ್ತಾನೆ. ಈ ಥರ ವ್ಯತ್ಯಾಸಗಳಾಗಿದೆ. ಅದರಿಂದ ಈಗ ಇವತ್ತಿನ ಸರ್ಕಾರ ಅದನ್ನು ಗಣನೆ ತಗೊಂಡು ಬೀರಾಚಯ್ಯನವ್ರ ಮಗ ಎಮ್ ಎಲ್ ಎ ಆಗಿರೋದ್ರಿಂದ ಎ ಆರ್ ಕೃಷ್ಣಮೂರ್ತಿ ಅವ್ರಿಗೆ ಈ ಸರ್ಕಾರ ಅವ್ರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟರೆ ಅವ್ರ ತಂದೆಯ ಒಂದು ಆಸೆಯನ್ನು, ಆಕಾಂಕ್ಷೆಯನ್ನು ಅವರು ಈಡೇರಿಸ್ತಾರೆ ಅಂತ ಈಡೇರಿಸ್ಬೋದು. ಒಂದು ಅದು ಪೋಡಿ ಮಾಡಿ ಪ್ರತಿ ರೈತರಿಗೂ ಕೊಟ್ಟಾಗ ಅವ್ರವ್ರಿಗೆ ಎಷ್ಟೆಷ್ಟು ಜಮೀನಿದೆ ಅವ್ರವ್ರ ಹಕ್ಕುಪತ್ರದಲ್ಲಿ ಅನ್ನೋದು ಗೊತ್ತಾಗುತ್ತೆ. ಆಗ ಅವರು ಬದುಕೋದಕ್ಕೆ ಅವರು ಸಾಲ ಸೋಲ ಮತ್ತು ಅವರ ಕಾ ಇದನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಬೀರಾಚಯ್ಯನವರ ಮಗನಾದಂಥ ಎ ಆರ್ ಕೃಷ್ಣಮೂರ್ತಿ ಅವ್ರಿಗೆ ಆ ಒಂದು ಮಂತ್ರಿ ಸ್ಥಾನವನ್ನು ಸಿ ಕೊಡಬೇಕು ಅಂತೇಳಿ ಕೊಟ್ಟ ಮೂಲಕ ಅವ್ರ ಮೂಲಕ ಈ ಒಂದು ಕಾರ್ಯಕ್ರಮ ಅವ್ರ ತಂದೆಯವ್ರ ಹಕ್ಕುಪತ್ರ ಕೊಟ್ಟವರು ಪೋಡಿ ಮಾಡಿಕೊಡೋದಕ್ಕೆ ಸರ್ಕಾರದ ಮೇಲೆ ಒತ್ತಡ ತಂದು ಎಲ್ಲ ಜನರಿಗೂ ಒಳ್ಳೇದು ಮಾಡಲಿ, ಅನುಕೂಲ ಮಾಡಿಕೊಳ್ಳಿ ರೈತರಿಗೆ ಅಂತ ಹೇಳ್ತಾ ಈ ಒಂದು ಈ ಒಂದು ಸಭೆ ಮೂಲಕ ಪುಟ್ಟಮಲ್ಲಯ್ಯನವರ ನಾವು ಜಿಲ್ಲಾ ಸಂಘಟನೆಗೆ ಬರಮಾಡ್ಕೊಳ್ಳೋದ್ ಮೂಲಕ ನಾವು ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಾಯಿದ್ದೀವಿ. ಈ ಒಂದು ಸಿದ್ದರಾಮಯ್ಯನವರು ಕೂಡ ಇದರ ಗಮನ ಹರಿಸ್ಬೇಕು ಅಂತ ಈ ಸಭೆ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.